ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನನಗೆ ತುಳಸಿ ಹಬ್ಬನ ಅವತ್ತು ಮಾಡೋದಕ್ಕೆ ಆಗಿರ್ಲಿಲ್ಲ, ಹಂಗಾಗಿ ಇವತ್ತು ನಾನು ಪೂಜೆನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತುಳಸಿ ಪೂಜೆ ಮಾಡೋದಕ್ಕೆ ಇವತ್ತೇ ಮಾಡಬೇಕು ಅಂತ ಏನೂ ಇಲ್ಲ, ಪ್ರತಿದಿನ ನಾವು ತುಳಸಿ ಪೂಜೆನ ಮಾಡ್ತಾನೆ ಇರ್ತೀವಲ್ವಾ, ಅವತ್ತು ಮಿಸ್ ಆಗಿತ್ತು, ಹಂಗಾಗಿ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೂ ಮುಂಚೆ ಅದು ಪ್ರಿಪ್ರೇಷನ್ ಜೊತೆಗೆ ಅಡುಗೆ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಉಪ್ಸಾರು ಮುದ್ದೆ ನಂಗೆ ಬೇಕು ಅಂತ ಮನೆಯವ್ರು ಕೇಳಿದ್ರು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಉಪ್ಸಾರು ಮುದ್ದೆ, ಹಂಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಕುಕ್ಕರ್ ಇಟ್ಬಿಡೋಣ, ಆ ನಂತರ ನಾನು ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಗಡೆ ತುಂಬಾನೇ ಮಳೆ ಬರ್ತಾ ಇದೆ, ರಂಗೋಲಿ ಎಲ್ಲ ಬಿಟ್ಟು ಬಂದಿದ್ದೆ, ಆದ್ರೆ ಎಲ್ಲ ಹೊರಟೋಯ್ತು, ಮತ್ತೆ ಇನ್ನೊಂದ್ಸಲಿ ಬಿಡ್ಬೇಕು. ಹಂಗಾಗಿ ಎರಡು ಕುಕ್ಕರ್ ನಾನು ಇಟ್ಬಿಟ್ಟು ಒಂದ್ ಕಡೆ ಅನ್ನಕ್ಕೂ ಕೂಡ ಇಟ್ಬಿಟ್ರೆ ಈ ಕಡೆ ಪ್ರಸಾದನೂ ಕೂಡ ಮಾಡ್ಕೊಳ್ಬೋದಲ್ವಾ, ಈಸಿ ಆಗುತ್ತೆ ನನ್ಗೆ ಕೆಲಸ ಅಂತ ಅಂದ್ಬಿಟ್ಟು. ಆದ್ರೆ ನನ್ಗೆ ನೆಲ್ಲಿಕಾಯಿ ಗಿಡ ಸಿಗಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದೆ, ಏನ್ ಮಾಡ್ಬೋದು ನೆಲ್ಲಿಕಾಯಿ ಗಿಡ ಸಿಗಲ್ವಲ್ಲ ಅಂತೇಳಿ. ಹಂಗಾಗಿ ಈ ವರ್ಷ ನಾನು ನೆಲ್ಲಿಕಾಯ್ದು ದೀಪ ಮಾಡಿದ್ರೆ ಹೆಂಗೆ ಅಂತ ಯೋಚನೆ ಮಾಡ್ಬಿಟ್ಟು ದೀಪನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಮಾಡೋದಕ್ಕೆ ನಾನು ಚಾಕು ಬಳಸೋದು ಅಷ್ಟು ಯಾಕೋ ನನ್ಗೆ ಇಷ್ಟ ಆಗ್ಲಿಲ್ಲ, ಹಂಗಾಗಿ ಸ್ಪೂನ್ ಹಿಂದೆಗಡೆಯಿಂದಾನೇ ಒಂದ್ ಸ್ವಲ್ಪ ಹೋಲ್ಗಳನ್ನ ಮಾಡ್ಕೊಂಡೆ. ನೆಲ್ಲಿಕಾಯಿನ ಒಂದೇ ಸಮ ಇರುವಂತದನ್ನ ತಗೊಂಡೆ. ನಂತರ ಒಂದು ಮೂರು ಇಡಿಯಷ್ಟು ಅಕ್ಕಿನ ಹಾಕೊಂಡು ಒಂದು ಪ್ಲೇಟಲ್ಲಿ ಸ್ವಸ್ತಿಕ್ನ ಬರ್ಕೊಂಡೆ. ಓಂ ಬೇಕಾದ್ರೂ ಬರಿಬೋದು, ಸ್ವಸ್ತಿಕ್ನ ಬರಿಬೋದು. ಸ್ವಸ್ತಿಕ್ನ ಬರಿಬೇಕಾದ್ರೆ ಒಂದನ್ನ ಗಮನದಲ್ಲಿ ಇಟ್ಕೋಬೇಕು, ಅದೇನಪ್ಪಾ ಅಂತಂದ್ರೆ ಎಲ್ಲೂ ಕಟ್ಟಾಗ್ಬಾರ್ದು ಅನ್ನೋದಕ್ಕೋಸ್ಕರ. ನೋಡಿ, ಈ ತರ ಅರ್ಶಿನ ಕುಂಕುಮ ಇಟ್ಬಿಟ್ಟು ಮಧ್ಯದಲ್ಲಿ ಈ ತರ ಹೋಲ್ ಮಾಡ್ಕೊಂಡು ನೀಟಾಗಿ ಅಕ್ಕಿ ಮೇಲೆ ಜೋಡಿಸ್ಕೊಂಡು ಅದು ಅಕ್ಕಿ ಮೇಲೆ ನಾನು ಒಂದೇ ಒಂದು ಚಿಟಿಕೆಗಿಂತ ಕಮ್ಮಿ ಅರ್ಶಿನ ಕುಂಕುಮ ಅಕ್ಷತೆ ಇಷ್ಟನ್ನು ಕೂಡ ಹಾಕೊಂಡಿದ್ದೀನಿ. ಅದಾದ ನಂತರ ಅದ್ರ ಮೇಲ್ಗಡೆ ನಾನು ಈ ತರ ನೆಲ್ಲಿಕಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ತುಪ್ಪದ ಬತ್ತಿಗಳನ್ನ ಮಾಡಿ ಹಾಕೊಳ್ತಾ ಇದ್ದೀನಿ. ನಂತರ ಒಂದೊಂದು ಹೂಗಳನ್ನು ಕೂಡ ಇಟ್ಕೊಂಡ್ರೆ ದೀಪ ರೆಡಿ ಆಯ್ತು. ಇಷ್ಟೇನೆ ದೀಪ, ನೆಲ್ಲಿಕಾಯಿ ದೀಪ. ಈ ಸಲ ಇದನ್ನ ಆಡ್ ಮಾಡ್ಕೊಂಡಿದ್ದೀನಿ. ಪ್ರತಿ ಸಲ ನಾನು ನೆಲ್ಲಿಕಾಯ್ದು ಗಿಡ ತಂದ್ಬಿಟ್ಟು ತುಳಸಿ ಪಕ್ಕ ಇಟ್ಟು ನಾನು ಮಾಡ್ತಾ ಇದ್ದೆ. ತಮ್ಮನಲ್ಲಿ ನೀವೆಲ್ಲರೂ ನೋಡಿರ್ತೀರ, ಯಾಕಪ್ಪ ತುಳಸಿ ಗಿಡನ ನಾವು ಮನೆ ಒಳಗಡೆ ತರಲ್ಲ ಅಂತಂದ್ರೆ, ವಿಷ್ಣು ಆ ತುಳಸಿನ ವಿವಾಹವಾಗಿ ಬಂದ ನಂತರ ಲಕ್ಷ್ಮಿ ಹೇಳ್ತಾಳಂತೆ, ತುಳಸಿ ಒಳಗಡೆ ಬಂದ್ರೆ ನಾನು ಈ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತೇಳಿ. ಹಂಗಾಗಿ ಯಾರೂನು ಕೂಡ ಮನೆ ಒಳಗಡೆ ತಂದು ತುಳಸಿನ ಇಟ್ಕೊಳ್ಳಲ್ಲ, ತುಳಸಿನ ಯಾವತ್ತೂ ಹೊರಗಡೆನೆ ಇಟ್ಟು ಪೂಜೆ ಮಾಡುವಂಥದ್ದು. ಯಾಕೆಂದ್ರೆ ಎಲ್ಲರ ಮನೇಲೂ ಲಕ್ಷ್ಮಿ ಇರ್ಲಿ ಅನ್ನೋದಕ್ಕೋಸ್ಕರ. ಈ ಕತೆ ಇತ್ತೀಚೆಗೆ ನನಗೆ ಗೊತ್ತಾಗಿದ್ದು ಅಂತಾನೆ ಹೇಳ್ಬೋದು. ಇದನ್ನ ನಾನು ದೀಪನ ಪ್ರತಿದಿನ ಹಚ್ತೀನಿ, ಆದ್ರೆ ಅದು ಉರಿಯೋದೇ ಇಲ್ಲ, ಬೇಗನೆ ಗಾಳಿ ಬರುತ್ತಲ್ವಾ ಅಂತೇಳಿ. ಹಂಗಾಗಿ ಇದನ್ನ ಡಿಮಾರ್ಟ್ ಅಲ್ಲಿ ನಾನು ತಗೊಂಡೆ. ಅವತ್ತಿಂದ ಒಂಥರ ಗಾಜಿಂದು ಬೌಲ್ ತರ ಇರುತ್ತಲ್ಲ, ಅದ್ರೊಳಗಡೆ ಒಂದು ದೀಪನ ಇಟ್ಟು ಅಂಟಿಸ್ಬೋದು, ಸೂಪರ್ ಆಗಿ ಉರಿತಾ ಇರ ಚೆನ್ನಾಗಿ ಶಾಂತವಾಗಿ ಬೆಳಗುತ್ತೆ ಅಂತಾನೆ ಹೇಳ್ಬೋದು. ಹಂಗಾಗಿ ಮಳೆ ಬಂದು ಆ ರಂಗೋಲಿ ಎಲ್ಲ ಹೋಗ್ಬಿಟ್ಟಿತ್ತಲ್ವಾ, ಹಂಗಾಗಿ ಈ ರಂಗೋಲಿನ ಬಿಟ್ಟಿದ್ದೀನಿ ನಾಲ್ಕರಿಂದ ನಾಲ್ಕು ಸಿಂಪಲ್ ಆಗಿ. ಇವಾಗ ಈ ದೀಪಗಳನ್ನ ಅಂಟಿಸಿ ಇನ್ನು ಎಲೆ ಅಡಿಕೆ ಮತ್ತೆ ಕಾಯಿನ್ ಒಂದು ರೂಪಾಯಿ ಇಟ್ಟು, ಆಮೇಲೆ ಬಾಳೆಹಣ್ಣಿಟ್ಟು ಎರಡು ದೀಪಗಳನ್ನ ಆ ಕಡೆ ಈ ಕಡೆ ಅಂಟಿಸಿ, ಮತ್ತೆ ಗೆಜ್ಜೆ ಬತ್ತಿ ಇತ್ತು, ಗೆಜ್ಜೆ ಬತ್ತಿನ ಹಾಕಿ ಒಂದು ಬ್ಲೌಸ್ ಪೀಸ್ನ ತುಳಸಿ ಮೇಲೆ ಹಾಕಿ, ಈ ತುಳಸಿನ ನಾನು ಹಾಕಿ ಹತ್ತು ವರ್ಷಗಳಾಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಹಳೇದಾಗ್ತಿದಂಗೆನೆ ಅದ್ರದ್ದು ಒಂದು ಮರಿ ಕೆಳಗಡೆ ಉಟ್ಕೊಳ್ಳುತ್ತೆ, ಅದನ್ನೇ ಆ ಅದನ್ನ ಬೆಳೆಯೋದಕ್ಕೆ ಬಿಟ್ಟು ಇದನ್ನ ತೆಗೆದು ಬಿಡ್ತೀನಿ. ಅದೇ ತರಾನೇ ನಾನು ಹಾಕಿ ಹತ್ತು ವರ್ಷ ಆಯ್ತು. ಈ ಮನೆಗೆ ಬಂದಾಗ ಒಂದನ್ನ ತಂದು ಹಾಕಿದ್ದಷ್ಟೇನೆ, ಅದಾದ್ಮೇಲೆ ನಾನು ಎಲ್ಲೂ ಕೂಡ ಒಂದು ತುಳಸಿ ಗಿಡನ ತಂದು ಹಾಕಿಲ್ಲ. ಇದರಿಂದನೇ ಎಷ್ಟೋ ಗಿಡಗಳು ಉಟ್ಕೊಂಡಿದೆ ಅಂತಾನೆ ಹೇಳ್ಬೋದು. ಅದಾದ ನಂತರ ಹೊಸ ಹೊಸ ಗಿಡಗಳು ಬರ್ತಾ ಇರುತ್ತಲ್ವ, ಅದನ್ನ ಉಳಿಸ್ಕೊಂಡು ಈ ಹಳೆಯ ಗಿಡನ ನಾನು ತೆಗೆದ್ಬಿಡ್ತೀನಿ ಅಂತಾನೆ ಹೇಳ್ಬೋದು. ಇಷ್ಟು ಸಿಂಪಲ್ ಆಗಿ ನಾನು ಈ ವರ್ಷ ಮಾಡ್ಕೊಂಡಿದ್ದೀನಿ. ಹೂವನ್ನು ಕೂಡ ಹಾಕೊಂಡಿದ್ದೀನಿ. ಹೂವು ಹಾಕೊಂಡು ಈ ತರ ಧೂಪ ಧೂಪನೆಲ್ಲ ಧೂಪ ದೀಪ ಎಲ್ಲನೂ ಕೂಡ ಅಂಟಿಸಿ ಮಾಡಿದ್ದೀನಿ. ತುಂಬ ಸಿಂಪಲಾಗೆ ಮಾಡಿಕೊಂಡೆ ಈ ವರ್ಷ ಅಂತಲೇ ಹೇಳ್ಬೋದು. ಆದರೆ ಈ ವರ್ಷ ನಾನು ಆ್ಯಡ್ ಮಾಡಿರೋದು ಏನಪ್ಪ ಅಂತಂದರೆ ಈ ಥರ ಒಂದು ನೆಲ್ಲಿಕಾಯಿ ದೀಪನ ಅಂಟಿಸೋದು. ತುಂಬಾ ಶಾಂತವಾಗಿ ನೆಮ್ಮದಿಯಾಗಿ ಮಾಡಿದೆ. ನನಗೆ ಈ ಚಂದು ವಿಡಿಯೋ ಮಾಡ್ತಾ ಇದ್ದ. ವಿಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಕಾನ್ಷಿಯಸ್ ಆ ಕಡೆನೇ ಹೋಗುತ್ತಲ್ವ, ಹಂಗಾಗಿ ನಾನು ಮಂತ್ರಗಳನ್ನ ಹೇಳೋದಕ್ಕಾಗೋದಿಲ್ಲ, ನೀನು ಹೋಗು ಸಾಕು ಅಂತ ಹೇಳ್ಬಿಟ್ಟು ಅನ್ನ ಹೊರಗಡೆ ಕಳಿಸ್ಬಿಟ್ಟು ಆಮೇಲೆ ಮಂತ್ರಗಳನ್ನ ಹೇಳ್ಕೊಂಡು ನಿಧಾನಕ್ಕೆ ನನಗೆ ಪೂಜೆನ ಮಾಡಬೇಕು. ಯಾಕೆಂದರೆ ಪೂಜೆ ಮಾಡಬೇಕಾದ್ರೆ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತಲ್ಲ, ನಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಥರ ನಾವು ಮಾಡಬೇಕು ಅಂತ ನನ್ನ ನನಗೆ ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಹಂಗೆ ಅನಿಸುತ್ತೆ. ನೆಮ್ಮದಿಯಾಗಿ ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡಿದ್ರು ಸಾಕು ಅಂತ ಅನಿಸುತ್ತೆ. ಆಡಂಬರ ಏನು ಬೇಕಾಗಿಲ್ಲ ಅಂತ ಯಾವಾಗಲೂ ಅಂದ್ಕೊಳ್ತಾ ಇರ್ತೀನಿ. ಇನ್ನು ನಾನು ಅಮ್ಮ ಈರುಳ್ಳಿ ತಂದಿದ್ರಲ್ವಾ, ಅದರಿಂದ ಸಣ್ಣ ಸೊಳ್ಳೆಗಳು ಜಾಸ್ತಿ ಆಗ್ಬಿಟ್ಟಿತ್ತು. ಹಾಗಾಗಿ ಈಚೆ ತಂದು ಹಾಕದ್ನ. ಅದ್ರ ಜೊತೆಗೆ ಒಳಗಡೆ ಕೆಲಸ ಮಾಡ್ಕೋತಾ ಇದ್ದೀನಿ. ಮಳೆ ಬಂದು ಆ ಈರುಳ್ಳಿ ಕೂಡ ನೆಂದೋಯ್ತು, ಬಟ್ಟೆ ಕೂಡ ನೆಂದೋಯ್ತು ಇವತ್ತು. ಹಿಂಗಾಗಿತ್ತು ನನ್ನ ಒಂದು ತುಳಸಿಯ ವಿವಾಹ ಅಂತಲೇ ಹೇಳ್ಬೋದು. ಅವತ್ತು ಮಾಡೋದಕ್ಕಾಗಿರಲ್ಲ. ಇಲ್ಲಿ ತುಪ್ಪದ ದೀಪಗಳನ್ನ ಎರಡು ಕಡೆ ಅಂಟಿಸಿ ಈ ಥರ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಸೂಪರಾಗಾಯ್ತು. ನೆಮ್ಮದಿಯಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಇವತ್ತೇ ಮಾಡಬೇಕು ಅವತ್ತೇ ಮಾಡಬೇಕು ಅನ್ನೋದು ಏನೂ ಇಲ್ಲ ಅಲ್ವಾ. ಹಾಗಾಗಿ ನಂತರ ಉಪ್ಸಾರು ಮುದ್ದೆ ಪಲ್ಯ. ಪಲ್ಯಕ್ಕೆ ಏನು ಮಾಡಿದೆ ಅಂದರೆ ಮೆಂತ್ಯ ಸೊಪ್ಪು ನಾನು ನೆನೆ ಹಾಕ್ಬಿಟ್ಟಿದ್ನಲ್ಲ ನೀರಲ್ಲಿ, ಅದನ್ನು ಇಡೋದಕ್ಕಾಗಲ್ದಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಒಗ್ಗರಣೆ ಮಾಡ್ತೀನಲ್ವ, ಒಗ್ಗರಣೆ ಮಾಡಬೇಕಾದ್ರೆ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಹುರಿದು ಅದಕ್ಕೆ ಬೀನ್ಸ್ ಹಾಕ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕ್ಬಿಟ್ರೆ ಕಹಿ ಬರಲ್ಲ ಅಂತೇಳಿ ಆ ಥರ ಪಲ್ಯನ ಮಾಡ್ಕೊಂಡಿದ್ದೆ. ಮನೆಯವರೆಲ್ಲರಿಗೂ ಇಷ್ಟ ಆಗುತ್ತೆ. ಉಪ್ಸಾರು ಮತ್ತು ಬಸ್ಸಾರನ್ನ ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಆ ಥರ ಈ ಒಂದು ಪೂಜೆನೂ ಆಯಿತು, ಅದ್ರ ಜೊತೆ ಜೊತೆಗೆ ನಾನು ಈ ಥರ ಅಡುಗೆ ಕೂಡ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋ ಇಷ್ಟೇನೆ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಎರಡೂ ಕಡೆ ನಾನು ದೀಪನ ಅಂಟಿಸಿದ್ದೆ. ಪ್ರತಿ ಇದಾಗೋವರೆಗೂ ಏನು ಕಾರ್ತಿಕ ಮುಗಿಯೋವರೆಗೂ ನಾವು ದೀಪಗಳನ್ನ ಅಂಟಿಸ್ತೀವಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Thank you. ಇನ್ನು ಯಾವ್ಯಾವ ಥರ ವಿಡಿಯೋಗಳನ್ನ ಮಾಡಬೇಕು ಅಂತ ನಾನು ಕಮೆಂಟಲ್ಲಿ ತಿಳಿಸಿ. Thank you for watching. Thank you.